ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ 17 ಶುಕ್ರವಾರ ಆಗುತ್ತೆ. ಬೆಳಗ್ಗೆ 12:52ವರೆಗೂ ಏಕಾದಶಿ ಇದೆ. ಆನಂತರ ದ್ವಾದಶಿ ಆರಂಭ ಆಗುತ್ತೆ. ಮಖ ನಕ್ಷತ್ರ 4:28 ಸಂಜೆ ಇಲ್ಲಿವರೆಗೂ ಇರುತ್ತೆ. ಆ ನಂತರ ಪುಬ್ಬ ನಕ್ಷತ್ರ ಆರಂಭ ಆಗುತ್ತೆ. ಶುಕ್ಲಯೋಗ ಮತ್ತು ಬಾಲವಕರ್ಣ ಇದೆ. ಇಲ್ಲಿ ಮಖ ನಕ್ಷತ್ರ ಕೆಲವಕ್ಕೆ ಮಾತ್ರ ಕೊಡ್ತಾರೆ, ಅಷ್ಟೇನೂ ಒಳ್ಳೆಯದು ಅಲ್ಲ, ಆದರೆ ಏನು ತೊಂದರೆ ಏನಾಗಲ್ಲ. ಸಂಜೆ ಅಷ್ಟೊತ್ತಿಗೆ ಪುಬ್ಬ ಬರುತ್ತೆ. ಪುಬ್ಬ ನಕ್ಷತ್ರನು ಒಂದು ಮಧ್ಯಮ ಮಟ್ಟದಲ್ಲಿರೋ ನಕ್ಷತ್ರ. ಏಕಾದಶಿ ಇದೆ, ಆ ನಂತರ ದ್ವಾದಶಿ ಬರುತ್ತೆ. ದ್ವಾದಶಿ ಬಂದ ಮೇಲೆ ಭೂಮಿಗೆ ಸಂಬಂಧಪಟ್ಟಂತಹ ಅಥವಾ ಮನೆಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು. ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ ಏನು ತೊಂದರೆ ಏನಾಗಲ್ಲ, ಒಳ್ಳೆಯದಾಗುತ್ತೆ. ಇನ್ನು ಇಲ್ಲಿನ ಸೂರ್ಯೋದಯವನ್ನು ಆಧರಿಸಿ ಈ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ 10:40ಕ್ಕೆ ಆರಂಭ ಆಗಿ 12:10ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಯಾವುದೇ ಒಂದು ಹೊಸ ಕೆಲಸಗಳನ್ನು ಮಾಡಬಾರ್ದು ಅನ್ನೋ ಒಂದು ಈ ನಂಬಿಕೆಗೆ ನಾವು ಒಳಗಾಗಿದ್ದೀವಿ. ಆದರೆ ಯಾವುದೇ ಒಂದು ಪೂಜೆ ಪುರಸ್ಕಾರಗಳನ್ನು ಖಂಡಿತವಾಗ್ಲೂ ಮಾಡ್ಬೋದು. ಆರಂಭವಾಗಿರೋ ಕೆಲಸ ಕಾರ್ಯಗಳನ್ನು ಮುಂದುವರಿಸೋದು ಸಹ ಖಂಡಿತವಾಗ್ಲೂ ಈ ವೇಳೆಯಲ್ಲಿ ಒಳ್ಳೆಯದು. ಇನ್ನು ಯಮಗಂಡ ಕಾಲದ ಬಗ್ಗೆ ಮಾತಾಡಬೇಕು ಅಂದರೆ 3:06ಕ್ಕೆ ಆರಂಭ ಆಗಿ 4:35ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಪ್ರತಿನಿತ್ಯ ಹೇಳ್ತೀನಿ, ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು. ಹೊಸ ವಾಹನವನ್ನು ಕೊಳ್ಳೋದು ಒಳ್ಳೆಯದಲ್ಲ. ಹಾಗೆಯೇ ಹೊಸದಾಗಿ ಯಾವುದೇ ಔಷಧಿಯನ್ನು ಸೇವನೆ ಮಾಡೋದನ್ನು ಆರಂಭ ಮಾಡೋದು ಒಳ್ಳೆಯದಲ್ಲ. ಇಷ್ಟನ್ನು ನೆನಪಲ್ಲಿಟ್ಕೊಳ್ಳಿರಿ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರು ಒಳ್ಳೆಯದನ್ನು ಮಾಡ್ತೀವೋ, ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾನೆ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ಸದಾಕಾಲ ಯಾವುದಾದರೊಂದು ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರ್ತಾರೆ. ವಯಸ್ಸಿನ ವಿಚಾರ ಬೇರೆ ನಗಣ್ಯ. ವಯೋವೃದ್ಧರಿಂದ ಅಂದರೆ ಚಿಕ್ಕ ಮಕ್ಕಳನ್ನಿರಿದು ವಯೋವೃದ್ಧರವರೆಗೂ ಪ್ರತಿಯೊಬ್ಬರು ತುಂಬ ಚಟುವಟಿಕೆಯಿಂದ ಇವತ್ತು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೋತಾರೆ. ಮುಖ್ಯವಾಗಿ ಏನಪ್ಪ ಅಂದರೆ ಇವತ್ತು ಇವರ ಮನಸ್ಸಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳಬಾರ್ದು ಅಥವಾ ಈ ತೊಂದರೆಗೆ ಒಳಗಾಗಬಾರ್ದು ಅನ್ನೋದು ಇರುತ್ತೆ. ಆದ್ದರಿಂದ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಇವರ ಮನಸ್ಸನ್ನು ಬದಲಾಯಿಸೋದಕ್ಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಈ ಕುಟುಂಬದಲ್ಲಿ ಸಹ ಅಷ್ಟೇ, ತಮ್ಮ ಒಂದು ಜವಾಬ್ದಾರಿಯನ್ನು ಅರಿತುಕೋತಾರೆ. ಬೇರೆಯವರ ಒಂದು ಹೊಗಳಿಕೆಯನ್ನು ನಿರೀಕ್ಷೆ ಮಾಡಲ್ಲ. ಹಾಗೆಯೇ ಯಾವುದೇ ಒಂದು ಪ್ರತಿಫಲವನ್ನು ಸಹ ಇವರು ನಿರೀಕ್ಷೆ ಮಾಡಲ್ಲ. ತಮ್ಮ ಪಾಲಿನ ಕರ್ತವ್ಯ ಅಂದ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಸುಗಮವಾಗಿ ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿ ಯಾವುದೇ ಒಂದು ತಪ್ಪನ್ನು ಮಾಡಿದರೂ ಕೂಡ ನೇರವಾಗಿ ಆ ತಪ್ಪನ್ನು ಒಪ್ಪಿಕೊಳ್ಳುವಂತಹ ಬುದ್ಧಿ ಇವರಿಗಿರುತ್ತೆ. ಈ ಕಾರಣದಿಂದ ಕೇವಲ ಕುಟುಂಬದಲ್ಲಿ ಮಾತ್ರ ಅಲ್ಲ, ನೆರೆಹೊರೆಯ ಜನರಲ್ಲಿಯೂ ಸಹ ಇವರ ಬಗ್ಗೆ ಒಳ್ಳೆಯ ಪ್ರೀತಿ, ವಿಶ್ವಾಸ, ಅನುಕಂಪ ಇರುತ್ತೆ. ಇಲ್ಲಿ ಉದ್ಯೋಗ ಸ್ಥಾನದಲ್ಲಿ ಇವರಿಗೆ ಅರಿಯದಂತೆ ಇವರ ಒಂದು ಅತಿ ಮುಖ್ಯವಾದಂತಹ ಕೆಲಸ ಬೇರೆಯವರ ಪಾಲಿಗೆ ಹೋಗುತ್ತೆ. ಅಂದರೆ ಇವರ ಒಂದು ಜವಾಬ್ದಾರಿ ಬೇರೆಯವರಿಗೆ ಹೋಗುತ್ತೆ. ಆದರೆ ಇವರ ಒಂದು ಈ ರೀತಿ ನೀತಿಯನ್ನು ಯಾರು ಅಲ್ಲಗಳೆಯಲ್ಲ. ಆದ್ದರಿಂದ ಹೊಸ ಅವಕಾಶಗಳು ಸಹ ಸಿಗುತ್ತೆ. ಒಟ್ಟಾರೆ ಇವತ್ತು ಇವರಿಗೆ ಒಳ್ಳೆಯ ದಿನ, ತೊಂದರೆ ಆಗಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದರೂ ಕೂಡ ಅಷ್ಟೇ, ಅನಿರೀಕ್ಷಿತ ಧನಲಾಭ ಇದೆ. ಖರ್ಚು ವೆಚ್ಚಗಳು ಸಹ ಕಮ್ಮಿ ಇರುತ್ತೆ. ಆರೋಗ್ಯದಲ್ಲಿ ಯಾವುದೇ ಒಂದು ತೊಂದರೆ ಕಂಡುಬರಲ್ಲ. ವೃಷಭ ರಾಶಿಯವರು. ಈ ವೃಷಭ ರಾಶಿಯವರಿಗೆ ತಂದೆಗೆ ಸಂಬಂಧಪಟ್ಟಂತಹ ಆಸ್ತಿ ಅಥವಾ ಹಣದ ಒಂದು ವಿಚಾರದಲ್ಲಿ ಒಂದು ಸಿಂಹಪಾಲು ಸಿಗುತ್ತೆ. ಅಥವಾ ಮನೆತನದ ಆಸ್ತಿಯ ಪಾಲಿನ ವಿಚಾರದಲ್ಲಿ ಇವರಿಗೆ ಯಶಸ್ಸು ಅಥವಾ ಜಯ ಸಿಗುತ್ತೆ. ಆದ್ದರಿಂದ ಬೇರೆಯವರಿಗಿಂತ ಹೆಚ್ಚಿನ ಪಾಲು ಇವರಿಗೆ ಸಿಗುತ್ತೆ. ಈ ಕಾರಣದಿಂದ ಇವರ ಮನಸ್ಸು ಒಂದು ರೀತಿ ಸಂತೋಷದಿಂದ ಕೂಡಿರುತ್ತೆ. ಕೇವಲ ಇವರು ಇವರ ಬಳಿ ಇರೋ ಹಣವನ್ನಾಗಲಿ ಅಥವಾ ಇವರಿಗಿರೋ ಒಂದು ಆ ಪದವಿಯನ್ನಾಗಲಿ ತಮ್ಮ ಸ್ವಾರ್ಥಕ್ಕೆ ಬಳಸಲ್ಲ. ಅದರ ಸದುಪಯೋಗ ಪ್ರತಿಯೊಬ್ಬರಿಗೂ ಆಗುತ್ತೆ. ಇವರಿಗೆ ಒಂದು ರೀತಿ ಸಮಾಜ ಸೇವೆಯ ಬುದ್ಧಿ ಇರುತ್ತೆ. ಅಂದರೆ ಬೇರೆಯವ್ರಿಗೆ ಇವರು ಸಹಾಯವನ್ನು ಮಾಡ್ತಾರೆ, ಗುರುತು ಪರಿಚಯ ಇಲ್ಲದೆ ಇದ್ದವ್ರಿಗೆ. ಇನ್ನು ಕುಟುಂಬದವರ ವಿಚಾರ ಅಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಒಂದು ಆಶ್ರಯ ನೀಡಿ ತಮ್ಮ ಕೆಲಸದ ನಡುವೆ ಅವರಿಗೂ ಸಹಾಯ ಮಾಡಿ ಮುಂದುವರಿತಾರೆ. ಆದರೆ ಇವರಿಗೆ ಬಲಗಣ್ಣಿನಲ್ಲಿ ಸ್ವಲ್ಪ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಅಂದರೆ ನೀರು ಸೋರೋದಿರ್ಬೋದು ಅಥವಾ ಬಲಗಣ್ಣಿಗೆ ಪೆಟ್ಟಾಗ್ಬೋದು. ಈ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ದೀರ್ಘಕಾಲದಿಂದ ಕಾಡ್ತಾ ಇರೋ ಒಂದು ಈ ಅನಾರೋಗ್ಯ ಯಾವುದಾದ್ರು ಇದ್ದರೆ ಅದರಿಂದ ಒಂದು ರೀತಿ ಮುಕ್ತಿ ಸಿಗುತ್ತೆ. ಅಂದರೆ ಉತ್ತಮ ಒಂದು ವೈದ್ಯಕೀಯ ಸಲಹೆ ಸಿಗುತ್ತೆ, ಅದು ಸರಿ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಏನೂ ಯೋಚನೆ ಬೇಡ. ನಿಮ್ಮ ನಿರೀಕ್ಷೆಯಂತೆ ಉತ್ತಮ ಆದಾಯ ಇರುತ್ತೆ. ಒಂದು ರೀತಿಯಲ್ಲಿ ನೀವು ಆದಾಯ ಇಲ್ಲದ, ಅನುಕೂಲ ಇಲ್ಲದ ಯಾವುದೇ ಕೆಲಸವನ್ನು ಮಾಡೋದೇ ಇಲ್ಲ. ಸರಿ, ಉತ್ತಮ ಆದಾಯ ಇರುತ್ತೆ. ಇನ್ನು ಖರ್ಚು ವೆಚ್ಚದ ಬಗ್ಗೆ ಹೇಳಬೇಕು ಅಂದರೆ ಸುಲಭವಾಗಿ ಹಣವನ್ನು ಖರ್ಚು ಮಾಡಲ್ಲ. ಅದು ನಿಮ್ಮ ಸ್ವಂತಕ್ಕೆ ಅನ್ನೋ ಒಂದು ಹಠಕ್ಕೆ ನೀವು ಬಿದ್ದಿರ್ತೀರಿ. ಇನ್ನು ನಿಮ್ಮ ಒಂದು ಕಾರ್ಯದಕ್ಷತೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡ್ತೀರಿ, ಅಲ್ಲಿ ಸಹ ನಿಮ್ಮಿಂದ ಸಾಕಷ್ಟು ಸೇವೆ ನಡೆಯುತ್ತೆ. ಒಟ್ಟಾರೆ ಸಮಾಜದಲ್ಲಿ ಮತ್ತು ಕುಟುಂಬದಲ್ಲಿ ನಿಮಗೆ ಇವತ್ತು ವಿಶಿಷ್ಟವಾದಂತಹ ಸ್ಥಾನಮಾನ ದೊರೆಯುತ್ತೆ. ಆರೋಗ್ಯದ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮಿಥುನ ರಾಶಿಯವರು ಇವತ್ತು ಮಿಥುನ ರಾಶಿಯವರ ಕೆಲಸ ಕಾರ್ಯಗಳು ಯಾವುದೋ ಒಂದು ರೀತಿಯಲ್ಲಿ ಹಿನ್ನಡೆಯನ್ನು ಅನುಭವಿಸುತ್ತೆ. ತುಂಬ ಆಸಕ್ತಿಯಿಂದ, ತುಂಬ ಪ್ರಯಾಸ ಬಿಟ್ಟು ಹೆಚ್ಚಿನ ಪ್ರಯತ್ನದಿಂದ ಇವತ್ತು ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತೀರಿ. ಅದರಲ್ಲಿ ಯಾವುದೇ ಒಂದು ನಿರ್ವಂಚನೆ ಇಲ್ಲ. ಆದರೆ ಕೆಲವೊಂದು ಪರಿಸ್ಥಿತಿ ನಿಮ್ಮ ಕೈ ಮೀರೋಗುತ್ತೆ, ನಿಮ್ಮ ಕೆಲಸ ಕಾರ್ಯ ಹಿನ್ನಡೆಯನ್ನು ಅನುಭವಿಸುತ್ತೆ. ಹಾಗಾದರೆ ಮುಂದಿನ ದಿನ ಏನು ಸ್ಥಿತಿ ಏನು? ನೀವು ನಿಮ್ಮ ಒಂದು ಅಪಜಯವನ್ನು ಮರೆತು, ನಿಮಗೆ ಆಗಿರೋ ಒಂದು ತೊಂದರೆಯನ್ನು ಮರೆತು ಏನಪ್ಪ ಮಾಡ್ತೀರಿ ಅಂದರೆ, ಕುಟುಂಬದ ಇತರ ಸದಸ್ಯರು, ಅದರಲ್ಲೂ ಮುಖ್ಯವಾಗಿ ನಿಮ್ಮ ಸೋದರರ ಕೆಲಸ ಕಾರ್ಯಗಳು ಯಾವುದೇ ರೀತಿಯಲ್ಲಿ ತೊಂದರೆಗೆ ಒಳಗಾಗಬಾರ್ದು, ಆ ರೀತಿ ನೋಡ್ಕೋತೀರಿ. ಅವರೊಂದಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ನೀವೇ ತಗೋತೀರಿ. ಈ ಕಾರಣದಿಂದ ಕುಟುಂಬದಲ್ಲಿ ನಿಮ್ಮ ಬಗ್ಗೆ ಎಲ್ಲರಿಗೂ ಒಂದು ಒಳ್ಳೆಯ ಭಾವನೆ ಮತ್ತು ಮೆಚ್ಚುಗೆ ಇರುತ್ತೆ. ಇನ್ನು ನಿಮ್ಮ ಸೋದರರ ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ನೀಡ್ತೀರಿ. ಕಾರಣ ಏನಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿರೋ ಒಂದು ಆತಂಕ, ಕೇವಲ ಯಾರಿಗಾರು ಒಂದು ನೆಗಡಿ ಕೆಮ್ಮು ಬರೋದು, ಒಂದು ಸಾಮಾನ್ಯ ಜ್ವರ ಬರೋದು ಬಂದರೆ ಏನು ಮಾಡ್ತೀರಿ ನೀವು? ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಕೇವಲ ಇದು ಕುಟುಂಬದ ವಿಚಾರ ಅಲ್ಲ, ನಿಮ್ಮ ಉದ್ಯೋಗದ ವಿಚಾರನೂ ಹೌದು. ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಸಹ ಅಷ್ಟೇ, ನಿಮ್ಮ ಒಂದು ಜವಾಬ್ದಾರಿಯಲ್ಲಿ ನಡೆಯುವ ಕೆಲಸ ಕಾರ್ಯಗಳಲ್ಲಿ ಅಲ್ಪ ಸ್ವಲ್ಪ ಹಿನ್ನಡೆ ಬಂದರೂ ಕೂಡ ನೀವು ಮಾನಸಿಕ ಒತ್ತಡದಿಂದ ಬಳಲ್ತೀರಿ. ಆದ್ದರಿಂದ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿ, ಯಾವುದೇ ಒಂದು ತೊಂದರೆ ಆಗಲ್ಲ. ನಿಮ್ಮ ನಿರೀಕ್ಷೆಯಂತೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ನಡೆಯುತ್ತೆ. ಇನ್ನು ನಿಮ್ಮ ಬಂಧು ಬಳಗದವರು ತಾವಾಗಿಯೇ ಬರ್ತಾರೆ, ಅವರ ತಪ್ಪನ್ನು ಒಪ್ಕೋತಾರೆ, ಪುನಃ ನಿಮ್ಮ ಪ್ರೀತಿ ವಿಶ್ವಾಸನ ಗಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ, ಏನು ಯೋಚನೆ ಮಾಡಬೇಡಿ. ಕಟಕ ರಾಶಿಯವರಿಗೆ ಬಹುದಿನದಿಂದ ಒಂದು ಕನಸಿರುತ್ತೆ. ಅದೇನಪ್ಪ ಅಂದರೆ ಸ್ವಂತ ಜಮೀನು ಕೊಳ್ಳಬೇಕು ಅಥವಾ ಸ್ವಂತ ಮನೆಯನ್ನು ಹೊಂದಿರಬೇಕು ಅಂತ. ಇವರಿಗೆ ಎಲ್ಲ ರೀತಿಯ ಅನುಕೂಲ ಇರುತ್ತೆ, ಹಣ ಇರುತ್ತೆ ಅಥವಾ ಹಣದ ಸಹಾಯ ಮಾಡೋರು ಇರ್ತಾರೆ. ಆದರೆ ಇವರ ಮನಸ್ಸಿಗೆ ಒಪ್ಪುವಂತಹ ಮನೆ ಆಗಲಿ ಅಥವಾ ಜಮೀನಾಗಲಿ ಸಿಕ್ಕಿರಲ್ಲ. ಇವತ್ತೇನಪ್ಪ ಆಗುತ್ತೆ ಅಂದರೆ, ನಿಮ್ಮ ಆತ್ಮೀಯ ಸ್ನೇಹಿತರ ಸಹಾಯದಿಂದ ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ಒಂದು ಮನೆಯನ್ನು ಕೊಳ್ಳಲು ಸಾಧ್ಯ ಆಗುತ್ತೆ. ಇಷ್ಟು ಮಾತ್ರ ಅಲ್ಲ, ಹೊಸ ವಾಹನವನ್ನು ಕೊಳ್ತೀರಿ.
ನಿಮ್ಮ ಒಂದು ಈ ತಾಂತ್ರಿಕ ಈ ಜ್ಞಾನ ಇರುತ್ತಲ್ಲ, ಅದು ಎಲ್ಲರಿಗೂ ಉಪಯೋಗ ಆಗುತ್ತೆ. ಈ ಕಾರಣದಿಂದ ಕುಟುಂಬದಲ್ಲಿ ನಿಮ್ಮ ಪ್ರಾಮುಖ್ಯತೆ ಹೆಚ್ಚಾಗುತ್ತೆ. ಬಂಧು ಬಳಗದವರಲ್ಲಿ ನಿಮಗೆ ವಿಶೇಷವಾದಂತಹ ಸ್ಥಾನಮಾನ ಸಿಗುತ್ತೆ. ಇಲ್ಲಿ ಮುಖ್ಯವಾಗಿ ಒಂದು ಮಾತು ಏನಪ್ಪ ಅಂದರೆ, ನಿಮಗೆ ಸಿಗೋ ಅವಕಾಶಗಳನ್ನು ಸರಿಯಾಗಿ ಏನು ಬಳಸ್ಕೋಬೇಕಾಗತ್ತೆ. ಇನ್ನು ನಿಮ್ಮ ಹುಟ್ಟೂರಿನಲ್ಲಿ ಶಿಥಿಲಗೊಂಡ ದೇವಾಲಯದ ನಿರ್ಮಾಣ, ಪುನರ್ನಿರ್ಮಾಣ ಕಾರ್ಯದಲ್ಲಿ ನೀವು ನಾಯಕತ್ವ ಅಥವಾ ಮುಖ್ಯ ಪಾತ್ರವನ್ನು ವಹಿಸ್ತೀರಿ. ನಿಮ್ಮ ತಾಯಿ ಮತ್ತು ನಿಮ್ಮ ನಡುವೆ ಇದ್ದ ಒಂದು ಭಿನ್ನಾಭಿಪ್ರಾಯ ಅಥವಾ ಮನಸ್ತಾಪ ದೂರ ಆಗುತ್ತೆ. ಅವರ ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ಉದ್ಯೋಗದಲ್ಲಿ ನಿಮ್ಮ ನಿರೀಕ್ಷೆಯಂತೆ ಎಲ್ಲ ಒಂದು ಅನುಕೂಲತೆ ಕಂಡುಬರುತ್ತೆ. ಆದ್ದರಿಂದ ಸಂತೋಷಕ್ಕೇನು ಪಾರ ಇಲ್ಲ, ಸಂತೋಷವಾಗಿರ್ತೀರಿ. ಸ್ವಲ್ಪ ಪ್ರಯತ್ನ ಪಟ್ಟರೆ ಬಹುನಿರೀಕ್ಷಿತ ಒಂದು ಸಂಸ್ಥೆಯಲ್ಲಿ ಕೆಲಸ ಸಿಗುತ್ತೆ ಅಥವಾ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳಿಗೆ ವಿದೇಶಕ್ಕೆ ತೆರಳುವ ಒಂದು ಸಾಧ್ಯತೆ ಅಥವಾ ಅವಕಾಶ ಸಿಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಮಧ್ಯಮಗತಿಯ ಆದಾಯ ಇರುತ್ತೆ, ಖರ್ಚು ವೆಚ್ಚ ಸ್ವಲ್ಪ ಹೆಚ್ಚಾಗಿರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇರಲಿ. ಬೈ ಚಾನ್ಸ್ ಅಂತ ಹೇಳ್ತೀವಲ್ಲ, ನೀವು ಆಕಸ್ಮಿಕವಾಗಿ ಮಾಡೋ ಒಂದು ತಪ್ಪು ನಿಮಗೆ ಅನಾರೋಗ್ಯವನ್ನು ಉಂಟು ಮಾಡುತ್ತೆ. ಸಿಂಹರಾಶಿಯಲ್ಲಿ ಹುಟ್ಟಿರೋರು ಮುಖ್ಯವಾಗಿ ವಿದ್ಯಾರ್ಥಿಗಳು ಎಲ್ಲರೂ ಅಚ್ಚರಿ ಪಡುವಂತಹ ಸಾಧನೆಗಳನ್ನು ಮಾಡ್ತಾರೆ. ಇವರ ಮನಸ್ಸಿನಲ್ಲಿ ಇರುವ ಆಸೆ ಆಕಾಂಕ್ಷೆಗಳು ಸಹ ಸುಲಭವಾಗಿ ಈಡೇರುತ್ತೆ. ಹಾಗೆಯೇ ಕೇವಲ ಪಠ್ಯ ವಿಚಾರವಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹ ಇವರು ಮುಂದೆ ಇರ್ತಾರೆ. ಇನ್ನು ಮನೆತನಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರ ವ್ಯವಹಾರವನ್ನು ಅಥವಾ ಮನೆತನದ ವೃತ್ತಿಯನ್ನು ನೀವು ಆಶ್ರಯಿಸ್ತೀರಿ. ಅದರಲ್ಲಿ ಸಹ ಹೆಚ್ಚಿನ ಯಶಸ್ಸನ್ನು ಕಾಣ್ತೀರಿ. ನವದಂಪತಿಗಳಿಗೆ ಸಂತಾನ ಲಾಭದ ಸೂಚನೆ ಕಂಡುಬರುತ್ತೆ. ಇನ್ನು ನಿಮ್ಮ ಮಕ್ಕಳ ಒಂದು ಅಭ್ಯುದಯಕ್ಕಾಗಿ ನೀವು ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತೀರಿ. ಮನೆಯಲ್ಲಿ ಶಾಸ್ತ್ರ ಸಂಪ್ರದಾಯಗಳ ಒಂದು ಈ ಫಂಕ್ಷನ್ ನಡೆಯುತ್ತೆ. ಅದರಿಂದ ಸಹ ನಿಮಗೆ ಒಂದು ಒಳ್ಳೆಯ ಹೆಸರು ಇಂಥವು ಲಭಿಸುತ್ತೆ. ಒಟ್ಟಾರೆ ಏನಪ್ಪ ಅಂದರೆ, ನೀವು ಕೈ ಹಾಕಿದ ಕೆಲಸಗಳೆಲ್ಲ ಸುಲಭವಾಗಿ ಪೂರ್ಣಗೊಳ್ಳುತ್ತೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಆತಂಕ ಮನೆ ಮಾಡಿರುತ್ತೆ.
ಯಶಸ್ಸಿಗೆ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಬರುವ ಆದಾಯವನ್ನು ಸರಿಯಾದ ಹಾದಿಯಲ್ಲಿ ಬಳಸೋದಕ್ಕೆ ಪ್ರಯತ್ನ ಪಡಿ, ಇಲ್ಲವಾದರೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಒಳ್ಳೆಯದಾಗ್ತಾ ಹೋಗುತ್ತೆ, ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಸಹ ಅಷ್ಟೇ, ಒಳ್ಳೆಯದೇ ಆಗ್ತಾ ಇರುತ್ತೆ. ಆದರೆ ನೀವು ದುಡುಕಿದ್ರೆ ಮಾತ್ರ ಹಿನ್ನಡೆ ಲಭಿಸುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಹಾಗೆ ಖರ್ಚು ವೆಚ್ಚಗಳು ಸಹ ಅದಕ್ಕೆ ಸರಿ ಸಮಾನವಾಗಿರುತ್ತೆ. ಆದರೆ ಬುದ್ಧಿವಂತಿಕೆಯಿಂದ ನೀವು ಹಣವನ್ನು ಉಳಿಸೋದ್ರಲ್ಲಿ ಸಹ ಯಶಸ್ಸನ್ನು ಕಾಣ್ತೀರಿ. ಉತ್ತಮ ಆರೋಗ್ಯ ಇರುತ್ತೆ, ಆತ್ಮವಿಶ್ವಾಸವನ್ನು ರೂಢಿಸ್ಕೋಬೇಕಷ್ಟೆ. ಕನ್ಯಾ ರಾಶಿಯವರು ಅನೇಕ ರೀತಿಯ ಆಸೆ ಆಕಾಂಕ್ಷೆಗಳನ್ನು ಅಥವಾ ಒಂದು ಯೋಜನೆಗಳನ್ನು ಮನಸ್ಸಿನಲ್ಲೇ ಇಟ್ಕೊಂಡಿರ್ತಾರೆ. ಇವರ ಕೆಲಸ ಕಾರ್ಯಗಳು ಒಂದು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲೇ ಇರುತ್ತೆ. ಆದರೆ ಅನಾವಶ್ಯಕವಾದಂತಹ ವಾದ ವಿವಾದಗಳು ಎದುರಾಗುತ್ತೆ. ಇವರದೇ ಆದ ತಪ್ಪಿನಿಂದ ಇವರ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುತ್ತೆ. ಇನ್ನು ತೀರ್ಥಯಾತ್ರಾ ಸ್ಥಳಕ್ಕೆ ಭೇಟಿಯನ್ನು ಕೊಡ್ತೀರಿ. ನಿಮ್ಮ ವಿರೋಧಿಗಳು ಸಹ ನಿಮ್ಮ ಜೊತೆ ವಿಶ್ವಾಸವನ್ನು ಬೆಳೆಸೋದಕ್ಕೆ, ಸ್ನೇಹವನ್ನು ಬೆಳೆಸೋದಕ್ಕೆ ಇಷ್ಟಪಡ್ತಾರೆ. ಖರ್ಚು ವೆಚ್ಚದ ಮೇಲೆ ಎಚ್ಚರಿಕೆ ಇರಲಿ. ಉತ್ತಮ ಆದಾಯ ಇರುತ್ತೆ, ಆದಾಯದ ಬಗ್ಗೆ ಯೋಚನೆ ಏನಿಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಮಿತಿ ಮೀರಿದ ಖರ್ಚು ವೆಚ್ಚಗಳು ಇರುತ್ತೆ. ಇನ್ನು ನಿಮ್ಮ ಉದ್ಯೋಗದ ವಿಚಾರಕ್ಕೆ ಬಂತು ಅಂದರೆ ನಿಮ್ಮ ಎಲ್ಲ ಬುದ್ಧಿಶಕ್ತಿ, ದೈಹಿಕ ಶಕ್ತಿ ನಿಮ್ಮ ಕೆಲಸ ಕಾರ್ಯಕ್ಕೆ ಬೇಕಾಗುತ್ತೆ. ಕಾರಣ ಏನಪ್ಪ ಅಂದರೆ ಇಲ್ಲಿ ದಿಢೀರನೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬರುತ್ತೆ. ತೊಂದರೆ ಆಗ್ಬಿಡುತ್ತೆ ಅಂತಲ್ಲ, ಸ್ವಲ್ಪ ವೇರಿಯೇಷನ್ ಹೆಚ್ಚು ಕಮ್ಮಿ ಆಗುತ್ತೆ. ಕೆಲವೊಂದು ಗಂಟೆ ನಿತ್ರಾಣಗೊಳ್ತೀರಿ, ದೈಹಿಕ ಶಕ್ತಿ ಸ್ವಲ್ಪ ಕಡಿಮೆ ಆಗುತ್ತೆ, ಆಮೇಲೆ ಚೇತರಿಸ್ಕೋತೀರಿ, ತೊಂದರೆ ಏನಿಲ್ಲ. ಆದರೆ ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ವಿದೇಶಕ್ಕೆ ಹೋಗುವ ಒಂದು ಆಸೆ ಇದ್ದವ್ರಿಗೆ ಒಳ್ಳೆಯ ಅವಕಾಶ ಸಿಗುತ್ತೆ. ಅದರಲ್ಲೂ ನಿಮಗೇನು ಹೆಚ್ಚಿನ ಖರ್ಚು ವೆಚ್ಚ ಬರಲ್ಲ, ನಿಮ್ಮ ಆತ್ಮೀಯರು ಆ ಖರ್ಚನ್ನು ನೋಡ್ಕೋತಾರೆ. ದೊರೆಯುವ ಅವಕಾಶಗಳನ್ನು ಕೈ ಕಳ್ಕೋಬೇಡಿ. ನಿಮ್ಮ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಅವರ ಆರೋಗ್ಯದಲ್ಲಿ ತೊಂದರೆ ಉಂಟಾಗುತ್ತೆ. ಮಕ್ಕಳಿಗೆ ಮದುವೆಯಾಗಿದ್ದರೆ ಅವರ ದಾಂಪತ್ಯ ಜೀವನದಲ್ಲಿ ಅನಾವಶ್ಯಕ ವಾದ ವಿವಾದಗಳು ಎದುರಾಗುತ್ತೆ. ತುಲಾರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ ತಾವು ಮಾಡೋ ತಪ್ಪುಗಳನ್ನೆಲ್ಲ ಮರ್ತೋಗ್ತಾರೆ. ಅವರೇ ಕೆಲವೊಮ್ಮೆ ತಪ್ಪುಗಳನ್ನು ಮಾಡ್ತಾರೆ. ಆದರೆ ಬೇರೆಯವರು ಮಾಡೋ ಸಣ್ಣ ಪುಟ್ಟ ತಪ್ಪುಗಳನ್ನು ಸಹ ಎತ್ತು ಆಡ್ತಾರೆ. ಕೇವಲ ಇದು ತಮ್ಮ ಸ್ವಂತ ವಿಚಾರ ಅಲ್ಲ, ಕುಟುಂಬದಲ್ಲಿ ಸಹ ಇದನ್ನೇ ಅವರು ಮುಂದುವರಿಸ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಮತ್ತು ಇವರೆಲ್ಲಿರ್ತಾರೋ ಅಲ್ಲಿ ಸ್ವಲ್ಪ ಅಶಾಂತಿ ಇರುತ್ತೆ, ನೆಮ್ಮದಿಯ ಕೊರತೆ ಕಂಡುಬರುತ್ತೆ. ಈ ಕಾರಣದಿಂದಾನೇ ನಿಮ್ಮ ಬಾಳ ಸಂಗಾತಿಯ ಜೊತೆ ನಿಮಗೆ ಅನಾವಶ್ಯಕವಾದಂತಹ ವಾದ ವಿವಾದ, ಹಣಕಾಸಿನ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಮತ್ತು ಮನಸ್ತಾಪ ಉಂಟಾಗುತ್ತೆ. ಸಾಧ್ಯವಾದಷ್ಟು ಆತುರದಲ್ಲಿ ಯಾವುದೇ ತೀರ್ಮಾನವನ್ನು ತಗೋಬೇಡಿ. ಯಾವುದೇ ತೀರ್ಮಾನಕ್ಕಿಂತ ಮುಂಚೆ ಯೋಚನೆ ಮಾಡೋದು ಒಳ್ಳೆಯದು. ಒಂದು ವೇಳೆ ನಿಮ್ಮ ಮನಸ್ಸಿಗೆ ಸರಿಯಾದ ಒಂದು ಈ ವಿಚಾರಗಳು ಗೊತ್ತಾಗದೆ ಹೋದರೆ ನಿಮ್ಮ ಮನೆಯಲ್ಲಿ ಇರೋ ಈ ಹಿರಿಯರನ್ನು ಕೇಳಿ, ಒಳ್ಳೆಯದಾಗತ್ತೆ ನಿಮಗೆ. ಇಲ್ಲದೆ ಹೋದರೆ ನೀವು ಮಾಡದ ತಪ್ಪಿಗೆ ನೀವು ದಂಡವನ್ನು ತರಬೇಕಾಗತ್ತೆ ಅದು. ಇನ್ನು ಸೋದರಿಯ ಮನೆಯಲ್ಲಿ ಇದ್ದ ಕೆಲವೊಂದು ತೊಂದರೆಗಳು ನಿವಾರಣೆಯಾಗುತ್ತೆ. ಇದು ನಿಮ್ಮಿಂದ ಮಾತ್ರ ಸಾಧ್ಯ ಆಗುತ್ತೆ. ನಿಮಗೆ ನಿಮ್ಮ ಸೋದರಿಯರ ಜೀವನದ ಬಗ್ಗೆ ಹೆಚ್ಚಿನ ಆಸಕ್ತಿ ಮೂಡಿ ಮಾತುಕತೆಯ ಮೂಲಕ ಅವರ ಕಷ್ಟ ನಷ್ಟಗಳನ್ನು ದೂರ ಮಾಡ್ತೀರಿ. ಇಲ್ಲಿ ಅವಿವಾಹಿತರಿಗೆ ವಿವಾಹ ನಿಶ್ಚಯ ಆಗುತ್ತೆ. ನೀವು ಸಹ ಬೇರೆಯವರ ಮದುವೆಯ ವಿಚಾರದಲ್ಲಿ, ವಿವಾಹ ಕಾರ್ಯದಲ್ಲಿ ಮುಖ್ಯಸ್ಥ ಒಂದು ಜವಾಬ್ದಾರಿಯನ್ನು ತಗೋತೀರಿ. ಒಟ್ಟಾರೆ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ಒಂದು ತೊಂದರೆ ಎದುರಾಗಲ್ಲ. ಆತುರದ ತೀರ್ಮಾನಗಳು ಬೇಡ. ಹಣಕಾಸಿನ ತೊಂದರೆ ಇರಲ್ಲ. ಆರೋಗ್ಯದಲ್ಲಿ ಸ್ಥಿರತೆ ಕಂಡುಬರುತ್ತೆ. ವೃಶ್ಚಿಕ ರಾಶಿಯವರಿಗೆ ಸ್ಥಿರವಾದ ಮನಸ್ಥಿತಿ ಇರುತ್ತೆ. ಅಂದರೆ ಸುಲಭವಾಗಿ ಇವರ ಮನಸ್ಸನ್ನು ಯಾರೂ ಸಹ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಇದು ಕೆಲವೊಮ್ಮೆ ವರವಾದರೆ ಕೆಲವೊಮ್ಮೆ ಒಂದು ರೀತಿಯ ಶಾಪ ಆಗುತ್ತೆ. ಇವತ್ತು ಆಗೋದದೇ. ಸಾವಿರ ಜನ ಸಾವಿರ ಹೇಳಿ, ಮನೇಲಿರೋರೆಲ್ಲ ಹೇಳ್ತಾರೆ ಏನೂ ತೊಂದರೆ ಇಲ್ಲ, ನಿಮಗೇನೂ ಆಗಲ್ಲ, ಸುಮ್ಮನೆ ಇರು ಅಂತ. ಆದರೆ ಇವರಿಗೆ ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕ ಮನೆ ಮಾಡಿರುತ್ತೆ. ಯಾವ ವಿಚಾರದಲ್ಲಿ ಆತಂಕ ಮನೆ ಮಾಡಿರುತ್ತೆ ಅದು ಮುಖ್ಯ ಅಲ್ವಾ? ಆರೋಗ್ಯದ ವಿಚಾರದಲ್ಲಿ ಮನಸ್ಸಿನಲ್ಲಿ ಆತಂಕ ಇರುತ್ತೆ. ಏನೂ ಆಗಿರಲ್ಲ, ಆದರೆ ಮನಸ್ಸಿನಲ್ಲಿ ಏನೋ ಆಗಿದೆ ಅನ್ನೋ ಒಂದು ಭಾವನೆ ಇರುತ್ತೆ. ಈ ಕಾರಣದಿಂದ ಚೆನ್ನಾಗಿರೋ ಆರೋಗ್ಯ ಸಹ ಕೆಡುವ ಸಾಧ್ಯತೆಗಳಿದೆ, ಎಚ್ಚರಿಕೆ ಇರಲಿ. ಇನ್ನು ನಿಮ್ಮ ತಂದೆಯವರಿಗೆ ಅವರಿನ್ನು ಉದ್ಯೋಗದಲ್ಲಿದ್ದರೆ ಅನಿರೀಕ್ಷಿತ ಧನಲಾಭ ಇದೆ. ಒಂದು ವೇಳೆ ವ್ಯಾಪಾರ ವ್ಯವಹಾರದಲ್ಲಿ ಅವರು ತೊಡಗಿದ್ದರೆ ಮತ್ತೊಂದು ವ್ಯಾಪಾರವನ್ನು ಆತ್ಮೀಯರ ಜೊತೆ ಪಾಲುಗಾರಿಕೆಯಲ್ಲಿ ಆರಂಭಿಸುವ ಸಾಧ್ಯತೆ ನಿಚ್ಚಳವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ನಿಮ್ಮ ಮಗಳ ಒಂದು ಜೀವನದಲ್ಲಿ ಆಕೆ ಮದುವೆ ಆಗಿದ್ದರೆ ಅವಳ ಜೀವನದಲ್ಲಿ ಸ್ವಲ್ಪ ಬೇಸರದ ಸನ್ನಿವೇಶ ಬರುತ್ತೆ. ಇದಕ್ಕೆ ಕಾರಣ ಆಕೆನೇ ಆಗ್ತಾರೆ. ಮಾತಿನ ಮೇಲೆ ಹಿಡಿತವಿರಲ್ಲ, ಆದ್ದರಿಂದ ಸ್ವಲ್ಪ ಬುದ್ಧಿ ಹೇಳೋದು ಒಳ್ಳೆಯದು, ಹೇಗಿರಬೇಕು ಅಂತ. ಇನ್ನು ನಿಮ್ಮ ಕುಟುಂಬದ ಹಿರಿಯ ಪುರುಷರಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಇದು ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಆದ್ದರಿಂದ ಕಡೆಗಣಿಸೋದು ಬೇಡ, ವೈದ್ಯರನ್ನು ಭೇಟಿ ಮಾಡೋದು ತುಂಬ ಒಳ್ಳೆಯದು. ನಿಮ್ಮ ಕಾರ್ಯಸ್ಥಾನದಲ್ಲಿ ಯಾವುದೇ ಒಂದು ತೊಂದರೆ ಉಂಟಾದರೂ ಕೂಡ ಮೇಲಧಿಕಾರಿಗಳು ನಿಮಗೆ ಸಹಾಯವನ್ನು ಮಾಡ್ತಾರೆ, ನಿಮ್ಮ ಪರ ನಿಲ್ತಾರೆ. ಹಣಕಾಸಿನ ತೊಂದರೆ ಇರಲ್ಲ, ಅನಿರೀಕ್ಷಿತ ಖರ್ಚು ವೆಚ್ಚಗಳಿರುತ್ತೆ, ಅದನ್ನು ಕಡಿಮೆ ಮಾಡ್ಕೊಂಬೋದು ತುಂಬ ಒಳ್ಳೆಯದು. ಧನುರ್ರಾಶಿಯವರಿಗೆ ಇವತ್ತು ತುಂಬ ಒಳ್ಳೆಯ ದಿನ. ಕಾರಣ ಏನಪ್ಪ ಅಂದರೆ, ಅವರ ಮನಸ್ಸಿನಲ್ಲಿ ಯಾವುದೇ ಒಂದು ಯೋಚನೆಗಳಿದ್ದರೂ, ಅವರಲ್ಲಿ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳಿದ್ದರೂ ಕೂಡ ಅದು ಸುಲಭವಾಗಿ ನೆರವೇರುತ್ತೆ. ಅದರಲ್ಲಿ ಆತಂಕ ಬೇಡ. ಇದರಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನೀವು ಅನಾವಶ್ಯಕವಾಗಿ ಒಮ್ಮೆ ತೆಗೆದುಕೊಂಡ ತೀರ್ಮಾನವನ್ನು ಬದಲಾಯಿಸ್ತೀರಿ, ಅದು ಮಾತ್ರ ತಪ್ಪು. ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ. ಒಮ್ಮೆ ತೆಗೆದುಕೊಂಡ ತೀರ್ಮಾನಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಿ, ಏನು ತೊಂದರೆ ಆಗಲ್ಲ. ಇನ್ನು ಕುಟುಂಬದಲ್ಲಿ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಕಳೀತೀರಿ. ನಿಮ್ಮ ಖರ್ಚಿನಲ್ಲಿ ಎಲ್ಲರನ್ನ ಮನರಂಜನಾ ಸ್ಥಳಕ್ಕೆ ಕರೆದೊಯ್ತೀರಿ. ಮನಸ್ಸಿನಲ್ಲಿ ಯಾವುದೇ ಒಂದು ಬೇಸರ ಇಟ್ಕೊಂಬಲ್ಲ. ಒಂದು ವೇಳೆ ಬೇರೆಯವರ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದ್ದರೆ ಅದನ್ನು ನೇರವಾಗಿ ಹೇಳ್ತೀರಿ. ಹೇಳ್ತಾರಲ್ಲ, ನೇರವಾದಿ ಖಂಡಿತವಾದಿ ಲೋಕಕ್ಕೆ ವಿರೋಧಿ ಅಂತ. ನೇರವಾಗಿ ಮಾತನಾಡುವಂತಹ ಈ ಗುಣಧರ್ಮ ನಿಮ್ಮದಾದ್ದರಿಂದ ನಿಮ್ಮ ಆತ್ಮೀಯರು ಸಹ ನಿಮ್ಮನ್ನು ವಿರೋಧಿಸ್ತಾರೆ, ಎಚ್ಚರಿಕೆ ಇರಲಿ. ಇಂತಹ ಸನ್ನಿವೇಶ ನಿಮಗೆ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಬರುತ್ತೆ. ನಿಮ್ಮ ಆತ್ಮೀಯರೊಬ್ಬರು ಮಾಡೋ ಒಂದು ತಪ್ಪನ್ನು ನೀವು ಎತ್ತಿ ಆಡ್ತೀರಿ, ಅದನ್ನು ನಿಮ್ಮ ಮೇಲಧಿಕಾರಿಗಳು ತಿಳಿಸ್ತೀರಿ. ಈ ಕಾರಣದಿಂದ ಈ ಉದ್ಯೋಗ ಸ್ಥಳದಲ್ಲಿ ದೊಡ್ಡ ಮಟ್ಟದ ಈ ಭಿನ್ನಾಭಿಪ್ರಾಯ ಅಥವಾ ವಾದ ವಿವಾದ ಎದುರಾಗುವಂತಹ ಸಾಧ್ಯತೆ ಇದೆ. ಸ್ವಂತ ವ್ಯಾಪಾರ ವ್ಯವಹಾರವಿದ್ದರೆ ಉತ್ತಮ ಆದಾಯ ಇರುತ್ತೆ, ಏನೂ ತೊಂದರೆ ಇಲ್ಲ. ನಿಮ್ಮ ಆದಾಯವನ್ನು ಹೆಚ್ಚಿಸುವ ಒಂದು ಆತುರದಲ್ಲಿ ಹೊಸ ರೀತಿಯ ಕೆಲಸ ಅಥವಾ ಹೊಸ ರೀತಿಯ ವ್ಯಾಪಾರ ವ್ಯವಹಾರವೊಂದನ್ನು ಆರಂಭಿಸುವ ಸಾಧ್ಯತೆಗಳು ಕಂಡು ಬರ್ತಿದೆ. ನಿಮ್ಮ ಮನೆತನದಲ್ಲಿ ನಿಮಗೆ ವಿಶೇಷವಾದಂತಹ ಸ್ಥಾನಮಾನ ಸಿಗುತ್ತೆ. ಹಣಕಾಸಿನ ಬಗ್ಗೆ ಯೋಚನೆ ಬೇಡ, ಖರ್ಚು ವೆಚ್ಚಗಳನ್ನು ನಿಯಂತ್ರಿಸಿ ಉತ್ತಮ ಆರೋಗ್ಯ ಇರುತ್ತೆ. ಮಕರ ರಾಶಿಯವರು, ಇವರ ಮನಸ್ಸಿನಲ್ಲಿ ಒಂದು ನಿರಾಸೆಯ ಕಾರ್ಮೋಡ ಇರುತ್ತೆ. ಕಾರಣ ಏನಪ್ಪ ಅಂದರೆ, ಬಹುದಿನದಿಂದ ಇವರ ನಿರೀಕ್ಷೆಗಳೆಲ್ಲ ಉದ್ಯೋಗದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ತಮ್ಮ ವ್ಯತಿರಿಕ್ತವಾಗಿ ಫಲಿತಾಂಶಗಳು ಬಂದಿರುತ್ತೆ. ಇವರ ನಿರೀಕ್ಷೆ ತಲುಪೋದಕ್ಕೆ ಸಾಧ್ಯವಾಗಿರಲ್ಲ. ಆದರೆ ಇವತ್ತೇನಪ್ಪ ಆಗುತ್ತೆ ಅಂದರೆ, ಅಚಾನಕ್ ಆಕಸ್ಮಿಕವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಇವರ ನಿರೀಕ್ಷೆಯಂತೆ ಪ್ರತಿಯೊಂದು ಕೆಲಸ ಕಾರ್ಯಗಳು ನೆರವೇರುತ್ತೆ, ಯಾವುದೇ ತೊಂದರೆ ಉಂಟಾಗಲ್ಲ. ಇದರಿಂದ ಇವತ್ತಿವರು ಸಂತೋಷದಿಂದ ದಿನವನ್ನು ಕಳೀತಾರೆ. ಒಂದು ವೇಳೆ ಉನ್ನತ ಅಧಿಕಾರಿಗಳಿದ್ದರೆ ಈ ರಾಶಿಯವರು ಅವರಿಗೆ ಅನಿರೀಕ್ಷಿತವಾಗಿ ಅದಕ್ಕಿಂತಲೂ ಹೆಚ್ಚಿನ ಜವಾಬ್ದಾರಿ ಇಲ್ಲ ಒಂದು ಅಧಿಕಾರ ಸಿಗುತ್ತೆ. ಮತ್ತು ಇವರು ತಮ್ಮ ಸಹೋದ್ಯೋಗಿಗಳನ್ನು, ಅದರಲ್ಲೂ ತಮ್ಮ ಅಧೀನದಲ್ಲಿ ಕೆಲಸ ನಿರ್ವಹಿಸುವ ಕಾರ್ಮಿಕ ಬಂಧುಗಳ ಜೊತೆ ಪ್ರೀತಿ ವಿಶ್ವಾಸದಿಂದ ಬೆಳೀತಾರೆ. ಯಾವುದೇ ಒಂದು ದೋಷ ಇರಲ್ಲ. ಆದರೆ ಇವರ ಮಾತಿನ ಮೇಲೆ ಸ್ವಲ್ಪ ಹತೋಟಿಯನ್ನು ಸಾಧಿಸಬೇಕು. ಇವ್ರ ಮನಸ್ಸು ತುಂಬ ಒಳ್ಳೆಯದು, ಏನು ಡೌಟೇ ಇಲ್ಲ. ಆದರೆ ಏನು ಮಾಡ್ತಾರಪ್ಪ ಇವರು ಅಂದರೆ, ಆಡುವ ಮಾತಿನಲ್ಲಿ ಒಂದು ರೀತಿಯ ರಹಸ್ಯವನ್ನು ಇಟ್ಟುಕೊಂಡು ಮಾತಾಡ್ತಾರೆ. ಇವರನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಉತ್ತಮ ಆದಾಯ ಇರುತ್ತೆ. ನಿಮ್ಮ ಕುಟುಂಬದಲ್ಲಿ ಅಂದರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬೇರೆಯವರ ಕಾರಣದಿಂದ ಮನಸ್ತಾಪ ಇರುತ್ತೆ. ಆದ್ದರಿಂದ ವದಂತಿಗಳಿಗೆ ಕಿವಿಗೊಡಬೇಡಿ, ಬೇರೆಯವರ ಹೇಳೋ ಚಾಳಿ ಮಾತನ್ನು ನಂಬಕ್ಕೆ ಹೋಗಬೇಡಿ. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡುವ ಅನ್ನೋ ಮಾತಿದೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ತಗೊಳ್ಳಿ. ಇನ್ನು ನಿಮ್ಮ ಬಳಿ ಕಡಿಮೆ ಹಣವಿದ್ದರೂ ಕೂಡ ಬಡಬಗ್ಗರಿಗೆ ಸಹಾಯ ಮಾಡೋದ್ರಲ್ಲಿ ಹಿಂದೇಟಾಕಲ್ಲ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಕುಂಭರಾಶಿಯವರು ಇವತ್ತು ಯಾರೊಬ್ಬರ ಜೊತೆಯೂ ಮನಬಿಚ್ಚಿ ಮಾತಾಡಲ್ಲ. ತಾವಾಯಿತು ತಮ್ಮ ಕೆಲಸವಾಯಿತು ಆ ರೀತಿ ಕೂತ್ಕೊಂಡಿರ್ತಾರೆ. ಆದರೆ ಮೌನವಾಗಿ ರಹಸ್ಯವಾಗಿ ತಮ್ಮ ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದಲ್ಲಿ ಅದರಲ್ಲಿ ಹೇಗೆ ಹೆಚ್ಚಿನ ಲಾಭವನ್ನು ಗಳಿಸಬೇಕು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರವನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಈ ದಿನ ಇವರ ಒಂದು ಯೋಚನೆಗಳು ಅಥವಾ ಇವರ ಒಂದು ಯೋಜನೆಗಳು ಯಾವತ್ತೂ ಸುಳ್ಳಾಗಲ್ಲ, ಅದರಿಂದ ಇವರಿಗೆ ನಷ್ಟ ಆಗಲ್ಲ, ಇವರಿಗೆ ಅನುಕೂಲತೆಗಳಿದೆ ಉಂಟಾಗುತ್ತೆ. ಆದರೆ ಮನಬಿಚ್ಚಿ ಮಾತಾಡಬೇಕು. ಇವರಲ್ಲಿ ಹುದುಗಿರೋ ಒಂದು ಅಪರೂಪದ ಪ್ರತಿಭೆ ಹೊರಬರುತ್ತೆ, ಅದಕ್ಕೆ ಒಂದು ಒಳ್ಳೆಯ ವೇದಿಕೆ ಸಹ ಸಿದ್ಧವಾಗುತ್ತೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಲಾಭ ಇದೆ. ವಿದ್ಯಾರ್ಥಿಗಳು ಕಡಿಮೆ ಒಂದು ಅವಧಿಯಲ್ಲಿ ಹೆಚ್ಚಿನ ರೀತಿಯ ಸಾಧನೆಯನ್ನು ಮಾಡ್ತಾರೆ. ಅವರ ವಿದ್ಯಾಭ್ಯಾಸದಲ್ಲಿ ಇದ್ದ ಅಡ್ಡಿ ಆತಂಕಗಳು ಸುಲಭವಾಗಿ ದೂರವಾಗುತ್ತೆ. ನಿಮಗೆ ಆಸಕ್ತಿ ಇದ್ದರೆ ಆಸಕ್ತಿ ಇರುತ್ತೆ ನಿಮಗೆ, ನೀವು ಈ ಪಾಶ್ಚಿಮಾತ್ಯ ಭಾಷೆಗಳನ್ನು ಅಂದರೆ ಅಂತಾರಾಷ್ಟ್ರೀಯ ಭಾಷೆಗಳನ್ನು ಕಲಿಯೋದ್ರಲ್ಲಿ ಯಶಸ್ವಿಯಾಗ್ತೀರಿ, ಏನು ತೊಂದರೆ ಕಂಡುಬರಲ್ಲ.
ಇನ್ನು ಸ್ವಂತ ವ್ಯಾಪಾರ ವ್ಯವಹಾರವಿದ್ದಲ್ಲಿ ಸಾಧ್ಯವಾದಷ್ಟು ನಿಮ್ಮ ಯೋಜನೆಯನ್ನು ಮನಸ್ಸಿನಲ್ಲಿಟ್ಕೊಳ್ಳಿ. ಯಾರ ಜೊತೆನೂ ಅದರ ಬಗ್ಗೆ ವಿಚಾರವನ್ನು ಮಾಡೋದಕ್ಕೆ ಹೋಗಬೇಡಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ. ನಿಧಾನ ಅಂದರೂ ಕೂಡ ನಿಮ್ಮ ಜೀವನಕ್ಕೆ ಅವಶ್ಯಕವಾದಂತಹ ಮೊಬಲಗು ಅಥವಾ ವರಮಾನ ನಿಮ್ಮ ಪಾಲಾಗುತ್ತೆ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಬಂದಾಗ ಮಾತ್ರ ಉಸಿರಿಗೆ ಸಂಬಂಧಪಟ್ಟಂತಹ ದೋಷ ಉಂಟಾಗುವ ಸಾಧ್ಯತೆ ಇದೆ. ಈ ಗಂಟಲು ಊದ್ಕೊಂಬೋದು, ನಾಲಿಗೆ ಊದ್ಕೊಂಬೋದು, ಇಲ್ಲ ಬಾಯಲ್ಲಿ ಹುಣ್ಣುಗಳಾಗೋದು, ಇಂತಹ ತೊಂದರೆಯಿಂದ ನೀವು ಬಳಲ್ತೀರಿ, ಎಚ್ಚರಿಕೆ ಇರಲಿ. ಮೀನರಾಶಿಯವರು ಇವತ್ತು ಎಂತಹ ಬುದ್ಧಿಯನ್ನು ಉಪಯೋಗಿಸ್ತಾರೆ ಅಂದರೆ, ಯಾರು ಎಷ್ಟೇ ಕೇಳರು ಕೂಡ, ಯಾರೆಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಮೌನವಾಗಿರ್ತಾರೆ. ಅದೇ ತಮಗೆ ತಿಳಿದ ವಿಚಾರಗಳು ಬಂದಾಗ ಪ್ರತಿಯೊಬ್ಬರಿಗೂ ಅದರ ಬಗ್ಗೆ ಹೇಳೋಕ್ಕೆ ಶುರು ಮಾಡ್ತಾರೆ. ಈ ಕಾಯಿ ಒಂದು ರೀತಿ ಇವ್ರನ್ನ ಇವತ್ತು ಸಮಯಕ್ಕೆ ಅನುಸಾರವಾಗಿ ನಡೆಯೋರು, ಅಂದರೆ ಒಂದು ರೀತಿ ಅನುಕೂಲ ಸಿಂಧು ಅಂತಾನೂ ಕರೀಬೋದು. ಅಧಿಕಾರಿಗಳಾಗಿದ್ದಲ್ಲಿ ಅವರಿಗೆ ಅನುಕೂಲವಾಗುವಂತೆ ಅವರೇ ಮಾಡಿದ ಕಾನೂನುಗಳನ್ನು ಬದಲಾಯಿಸ್ತಾರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಮನೆ ಮಂದಿಯ ಮನಸ್ಸಿಗೆ ಬೇಸರವಾಗುವಂತಹ ಯಾವುದೇ ಕೆಲಸಗಳನ್ನು ನೀವು ಮಾಡಲ್ಲ. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಹೊಸ ಮನೆಯನ್ನು ಕೊಳ್ಳುವ ಯೋಚನೆ ಸಹ ಈಡೇರುತ್ತೆ, ಸುಲಭವಾಗಿ ಈಡೇರುತ್ತೆ. ಇನ್ನು ಈ ಯುವಕರಿಗೆ ಅಥವಾ ಯುವತಿಯರಿಗೆ ಉದ್ಯೋಗದಲ್ಲಿ ವಿಶೇಷವಾದಂತಹ ಅವಕಾಶಗಳು ಸಿಗುತ್ತೆ. ನಿಮ್ಮ ವಿರೋಧಿಗಳಿದ್ದರೂ ಕೂಡ, ಅವರು ನಿಮ್ಮ ಜೊತೆಯೇ ಇದ್ದರೂ ಕೂಡ ನಿಮಗೆ ಯಾವುದೇ ರೀತಿ ತೊಂದರೆಯನ್ನು ಮಾಡಲ್ಲ. ಕಾರಣ ಅವರ ಮನಸ್ಸಿನಲ್ಲೂ ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆಗಳಿರುತ್ತೆ. ಇನ್ನು ನೀವೇನೇ ದುಡುಕುತನದಿಂದ ಅವರ ಮೇಲೆ ಹಗೆ ಸಾರಿಸ್ಬೋದು, ಆದರೆ ಆ ಥರ ಅವರು ಮಾಡಲ್ಲ. ಇಲ್ಲಿ ನಿಮ್ಮ ಸುತ್ತಮುತ್ತಲಿನ ಜನರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರುತ್ತೆ, ಪ್ರೀತಿ ವಿಶ್ವಾಸವಿರುತ್ತೆ. ಇದು ನಿಮ್ಮ ಮನದ ಭಾವನೆ. ಆದರೆ ನೀವು ಬೇರೆಯವರಿಂದ ಅಂದರೆ ನೆರೆಹೊರೆಯವರಿಂದ ಸ್ವಲ್ಪ ಬೇಸರವನ್ನು ಅಥವಾ ಭಿನ್ನಾಭಿಪ್ರಾಯವನ್ನು ಅನುಭವಿಸ್ತೀರಿ. ಸಾಧ್ಯವಾದಷ್ಟು ನೀವಾಯಿತು, ನಿಮ್ಮ ಕೆಲಸ ಆಯಿತು ಅನ್ನೋ ಭಾವನೆ ಇದ್ದರೆ ತುಂಬ ಒಳ್ಳೆಯದು. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ.